ಇಲ್ಲ ದಿನದ ಸಮಸ್ಯೆ ಇತ್ತು ಬೇರೆ ಬೇರೆ ಕಡೆ ಆಲ್ರೆಡಿ ಮಾಡಿದೀವಿ ಒಂದೇನೋ ಬಿಲ್ಡಿಂಗ್ ಪ್ರಾಬ್ಲಮ್ ಅಂತ ಹೇಳಿ ಲೇಟ್ ಆಯ್ತು ಇನ್ನು ಇನ್ನು ಬಹಳಷ್ಟು ಕಡೆ ಮಾಡ್ಬೇಕು ಇದು ಮಾಡ್ತಿದಾರ ಜಾಗ ಸಮಸ್ಯೆ ಇರ್ಬೋದು ಕಟ್ಟಡ ಸಮಸ್ಯೆ ಇರ್ಬೋದು ಬೇರೆ ಬೇರೆ ಸಮಸ್ಯೆ ಇಂದ ಡಿಲೇ ಆಗಿದೆ ಎಲ್ಲ ಕಡೆ ಮಾಡ್ತಾ ಇದೀವಿ ಎಲ್ಲಾ ತಾಲೂಕ ಕೇಂದ್ರಗಳಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ ಆಕಾಂಕ್ಷೆ

ಇರ್ತೈತೆ ಸರ್ಕಾರ ನಮ್ಗೆಲ್ಲ ಐದು ವರ್ಷಕ್ಕೆ ಅವಧಿ ಕೊಟ್ಟಿದ್ದಾರೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಕಾಂಗ್ರೆಸ್ ಸರ್ಕಾರ ಎಲ್ಲ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಒಂದ್ ಎಲ್ಲ ಕೇಸ್ ಹಾಕ್ರಿ ಹಿಂದೂಗಳ ಆಯ್ತದ ಒಬ್ಬರು ಯಾರ್ಯಾರ ಹ್ಮ ಒಂದ್ ಯಾವ್ದೋ ಕೇಸ್ ಹಾಕಿದ್ರ ಎಂಟೈರ್ ಹಿಂದೂ ಅಂತ ಕೇಸ್ ಕೇಸ್ ಯಾವ್ದು ಹಿಂದೂ ಅಂತ ಹೇಳ್ಲಿಕ್ಕಾಗಲ್ಲ ಸೊ ನ್ಯಾಯಾಲಯ ತೀರ್ಪು ಕೊಡ್ತೈತಿ ಅಂತಿಮವಾಗಿ ನ್ಯಾಯಾಲಯ ಕೊಡ್ಲಿ ನಾವು ಕಾಂಗ್ರೆಸ್ ಕೊಡ್ಲಿಕ್ಕೆ ಆಗಲ್ಲ ಬಿಜೆಪಿ ಅವರು ಕೊಡ್ಲಿಕ್ಕೆ ಆಗೋಲ್ಲ ನ್ಯಾಯಾಲಯದಲ್ಲಿ ಇದೆ ಕೋರ್ಟ್ ಡಿಸಿಷನ್ ಕೊಡ್ತೈತಿ ಏನ ಅದನ್ನೆಲ್ಲ ಒಪ್ಕೋಬೇಕು ನಾವು ಸರಿ ಯಾರು ಸರ್ ರಾಮ ಮಂದಿರಕ್ಕೆ ಏನಾದ್ರು ಉದ್ಘಾಟನೆಗೆ ಆಹ್ವಾನ ಏನಾದ್ರು ಬಂದಿದೆ ಅದನ್ನ ನೀವು ಬಿಜೆಪಿ ಅವ್ರಿಗೆ ಕೇಳ್ಬೇಕ್ರಿ ಅವ್ರ ಏನ್ ಕೊಟ್ಟಾರ ಕೇಳಿದ್ರೆ ಹೋಗ್ತೀವಿ ಏನಾದ್ರು ರಾಮ ಇದ್ರೆ ನಮ್ಗೆ ಸಿದ್ಧರಾಮಯ್ಯ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಾರ ಅವ್ರ ಅವ್ರ ಲೀಡರ್ ನನ್ನ ಭಕ್ತಿ ಪೂರ್ವಕವಾಗಿ ನೋಡ್ತಾರ ಗೌರವದಿಂದ ಕಾಣ್ತಾರ ಅದಕ್ಕ ಕೆಲವರ ಅವ್ರ ಅವ್ರ ಲೀಡರ್ ನ ದೇವ್ರ ರೂಪದಲ್ಲಿ ನೋಡ್ತಾರ. ನೋಡಿದ್ರೆ ತಪ್ಪೇನಿಲ್ಲ ದೇವರು ದೇವ್ರ್ ಬೇರೆನೆ ಆದ್ರೆ ಮನುಷ್ಯ ಒಬ್ಬ ಲೀಡರ್ ಆಗೋದು ಬೇರೆ ನೀವು ಏನ ಸ್ಟ್ಯಾಂಡ್ ಕಾಂಗ್ರೆಸ್ ಪಕ್ಷದಲ್ಲಿ ರಾಮ ಸಿದ್ದರಾಮಯ್ಯನೇ ರಾಮ್ ಒಪ್ಕೋದ್ರ ಅವ್ರವ್ ಲೀಡರ್ ಒಪ್ಕೋತಾರೆ ಕೆಲವರು ಸಿದ್ದರಾಮಯ್ಯ ನೋಡ್ತಾರೆ ಇನ್ನು ಕೆಲವ್ರನ್ನ ಬೇರೆ ಯಡಿಯೂರಪ್ಪ ನೋಡ್ತಾರ ದೇವ್ಗೂಡ್ ನೋಡ್ತಾರ ಎಲ್ಲಾ ಪಕ್ಷದ ಲೀಡರ್ನ ಮೋದಿ ಅವ್ರನ್ನ ನೋಡ್ತಾರ ಆಯಾ ಪಕ್ಷದ ಕಾರ್ಯಕರ್ತ ಅವ್ರ ದೇವ್ರ ಹತ್ರ ನೋಡ್ತಾರ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ ಧನ್ಯವಾದಗಳು